ಹಬ್ಬಬ್ಬ, ಪುಣ್ಯಾತ್ಮರು ಪುಣ್ಯಾತ್ಮರು. ಆ, ನೋಡು, ಸಾವಿರ ಜನಕ್ಕೆ ಊಟ ಹಾಕಿದ್ರೆ ಪುಣ್ಯಾತ್ಮರು. ಹಾಂ, ಇನ್ನು ಐದಲ್ಲ ಆರು ವರ್ಷ ಬಂದ್ರೂ ಇದೇ ರುಚಿ ನೋಡು ಧರ್ಮಸ್ಥಳದ್ದು. ಹಾಂ, ಪಾಯಸ, ಪಲ್ಯ, ಅನ್ನ ಸಾರು. ಹಾಂ, ಇನ್ನು ಹತ್ತು ವರ್ಷ ಬಂದ್ರೂ ಇದೇ ರುಚಿ. ಹಾಂ, ಪುಣ್ಯಾತ್ಮರು, ಧರ್ಮಾತ್ಮರು.
ಹೌದು ಕಣಜಿ, ಹೌದು. ಆ, ನೋಡು, ಆ, ಪಲ್ಯ ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರೆ, ರಸ ಪಲ್ಯ. ನನಗಂತೂ ಪಾಯಸ ತುಂಬಾ ಇಷ್ಟ ಆಗ್ತೈತೆ. ಹ್ಮ್ ಅನ್ನ ಸಾರು ಅಷ್ಟೇ, ಅನ್ನ ನೋಡಿ ಎಷ್ಟು ಚೆನ್ನಾಗಾಗೈತೆ. ಹ್ಮ್ ಉದುದ್ರಾಗೆ. ಆ, ನಾವಿಲ್ಲಿ ಬಂದಿರೋದೇ ನಮ್ಮ ಪುಣ್ಯ ಕಣ ಪುಟ್ರಂಗಜ್ಜಿ. ಹ್ಮ್ ಆದ್ರೆ ನಾನು ನಿನ್ ಪಕ್ಕ ಕೂತ್ಬೇಕು ಅಂತಂದಿದ್ದೆ. ಆ, ನೋಡು, ಜನಗಳೆಲ್ಲ ಬಂದು ಕುತ್ಕೊಂಡ್ಬಿಟ್ರ, ಅದಕ್ಕೆ ನಾನು ನಿಮ್ಮೆಲ್ಲರಿಗಿಂತ ಮುಂಚೆನೆ ಕುತ್ಕೊಂಡ್ಬಿಟ್ಟಿನಿ ಊಟಕ್ಕೆ. ಹ್ಮ್
ಎಲ್ಲ ನಾದ್ರತೇನು ಊಟ ಸಿಗುತ್ತಲ್ಲ, ಅದೇ ಖುಷಿ.
ಅದು ಸರಿನೇ ಕಣೆ ಶಿವಮ್ಮ. ಹಾ, ಇಲ್ಲಿ ನಮ್ಮ ಜೊತೆ ಕುತ್ಕೊಂಡು ಆ, ಎಂತ ಚೆನ್ನಾಗಿ ಊಟ ಮಾಡ್ತಾನೆ ಹೇಳು. ಹಾ, ಚೆನ್ನಾಗಿ ಊಟ ಮಾಡಿಸ್ತೀವಿ. ಹಾ, ಏನ್ ಬೇಕೋ ಎಲ್ಲ ಹಾಕ್ಸ್ಕೊಂಡು ಊಟ ಮಾಡ್ರಿ. ಆ, ಧರ್ಮಸ್ಥಳದ್ದು ಪ್ರಸಾದ ಸಿಗದೆ ಪುಣ್ಯ. ಹಾ, ಅಂತಂದ್ರೆ ನಮ್ಮೆಲ್ಲರಿಗೂ ಸಿಕ್ಕೈತೆ. ಇನ್ನೊಂದು ಐದು ನಿಮಿಷ ತಡವಾಗಿದ್ರೆ ಊಟನೇ ಸಿಗ್ತಿರಲ್ಲ ನೋಡು. ಹಂಗಾಗಿ ಬೇಗ ನಮಗೆ ಅನ್ನದಾನ ಐತೆ. ಆ, ತಟಪಟ ಊಟ ಮಾಡ್ಕೊಳ್ರಿ. ಹಾ, ಏನ್ ಬೇಕು ಹಾಕ್ಸ್ಕೊಂಡು. ಆಹಾ ಹಾ ಹಾ ಹಾ, ಅಮೃತ ಅಮೃತ ಇದ್ದಂಗೈತೆ ಸಾಂಬಾರು, ಅಮೃತ ಅಮೃತ ಇದ್ದಂಗೈತೆ. ಹಾ, ಎಷ್ಟು ವರ್ಷ ಬಂದ್ರು ಅಷ್ಟೇ ನೋಡು, ಅವಾಗ ಹೆಂಗಿತ್ತ ರುಚಿ ಇವಾಗಲೂ ಹಂಗೆ ಐತೆ. ಹಾ, ಆ, ಇಲ್ಲಿನವರು ರುಚಿ ಮಾತ್ರ ಬಿಟ್ಕೊಳೋದು ನೋಡು. ಹಾ, ಅದ್ಭುತ ಅದ್ಭುತ.
ನನಗೂ ಅಷ್ಟೇ. ಹ್ಞೂ, ಇಲ್ಲಿ ಅನ್ನ ಸಾಂಬಾರು ಆದಮೇಲೆ ಅನ್ನಕ್ಕೆ ಮಜ್ಜಿಗೆ ಹಾಕ್ತಾರಲ್ಲ, ಅದು ಭಾಳ ಇಷ್ಟ. ಹ್ಞೂ, ಇಲ್ಲಿ ಊಟ ಬಡಿಸೋ ವಿಧಾನ ಅಂತಂದರೆ ನನಗೆ ತುಂಬ ಇಷ್ಟ. ಹ್ಞೂ, ನೋಡು, ಕೆಲವೊಂದ್ಸರಿ ತಟ್ಟೆ ಕೊಡ್ತಾರೆ, ಇನ್ನೊಂದ್ಸರಿ ಅರಕೆ ಮಾಡ್ಕೊಂಡ್ರಲ್ಲ ಭಕ್ತರು, ಅವ್ರು ಈ ಥರ ಎಲೆ ಕೊಟ್ಟು ಹೋಗ್ತಾರೆ. ಎಲೆನ ಉದ್ದಕ್ಕೆ ಬಡಿಸ್ಕೊಂಡು ಹೋಗ್ತಾರೆ ಅತ್ಲ ನೋಡು. ಎಲೆಗಳು ಯಾವ್ದು ಇಲ್ಲಿ ವೇಸ್ಟ್ ಆಗಂಗಿಲ್ಲ. ಹ್ಞೂ, ಎಲ್ಲ ಉಪಯೋಗ ಆಗುತ್ತೆ. ಆ, ಧರ್ಮಾತ್ಮರು ಎಷ್ಟೊಂದು ಜನಕ್ಕೆ, ಸಾವಿರಾರು ಜನಕ್ಕೆ ಅನ್ನ ಹಾಕಂತ ಧರ್ಮಾತ್ಮರು. ಹ್ಞೂ.
ಹೌದೌದು, ಹ್ಮ್, ನನಗೂ ಅಷ್ಟೇ. ಹ್ಮ್, ಇದೇ ಥರ ಆ, ಮಜ್ಜಿಗೆ ಹುಳಿ ಅಂತಂದ್ರೆ ಭಾಳ ಇಷ್ಟ ಇಲ್ಲಿ. ಹ್ಞೂ, ಮಜ್ಜಿಗೆ ಹುಳಿ ಭಾಳ ಚೆನ್ನಾಗಿರುತ್ತೆ. ಆ, ಮಜ್ಜಿಗೆ ಹುಳಿ ಇಲ್ಲ ಅಂತಂದ್ರೆ ಸಾಂಬಾರಿಗೆ ಮಜ್ಜಿಗೆ ಹಾಕ್ತಾರಲ್ಲ, ಅದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ ಊಟ. ಇಲ್ಲಂತೂ ಹ್ಮ್, ಎಷ್ಟು ಒಂಚೂರು ಊಟ ಮಾಡಿದ್ರು ತೃಪ್ತಿ ಆಗ್ಬಿಡುತ್ತೆ ಅತ್ಲಾಗೆ. ಹ್ಞೂ, ಹೊರಗಡೆ ಕೊಡ್ತಾರಲ್ಲ ಹೋಟ್ಲಾಗೆ, ಹ್ಮ್ ಅಲ್ಲೂ ಅಷ್ಟು ತೃಪ್ತಿ ಆಗಲ್ಲ. ಹ್ಮ್, ಎಲ್ಲ ಥರದ ಅಕ್ಕಿ ಬಂದಿರ್ತಲ್ಲ, ಆ, ನಾನಾ ಕಡೆಯಿಂದ ಅಕ್ಕಿ ಬಂದಿರುತ್ತೆ, ತರಕಾರಿ ಬಂದಿರುತ್ತೆ, ಎಲ್ಲ ಥರದ ಅಕ್ಕಿ ಮಿಕ್ಸ್ ಆಗಿ ಅನ್ನ ಮಾಡ್ತಾರಲ್ಲ, ಭಾಳ ಅದ್ಭುತ ಇದು. ಹ್ಞೂ, ಹಂಗಾಗಿ ಭಾಳ ಚೆನ್ನಾಗಾಗುತ್ತೆ. ನಮಗೆ ಇವಾಗ ಊಟ ಸಿಕ್ಕಿದ್ರೆ ಪುಣ್ಯ. ಹ್ಞೂ, ಚೆನ್ನಾಗಿ ಏನು ಬೇಕು ಹಾಕ್ಸ್ಕೊಂಡು ಚೆನ್ನಾಗಿ ಊಟ ಮಾಡ್ರಿ. ಹ್ಞೂ.
ಹ್ಞೂನಪ್ಪ, ಹ್ಞೂ, ಚೆನ್ನಾಗಿ ಹಾಕ್ಸ್ಕೊಂಡು ಊಟ ಮಾಡ್ರಿ. ಹಂಗಂತ ಯಾವುದನ್ನು ವೇಸ್ಟ್ ಮಾಡಬೇಡ್ರಿ. ಹ್ಞೂ, ದೇವ್ರ ಪ್ರಸಾದನ ವೇಸ್ಟ್ ಮಾಡಬಾರ್ದಪ್ಪ ಧರ್ಮಸ್ಥಳದಾಗೆ. ಹ್ಞೂ.
ಅಜಯ್, ನಾನಂತೂ ವೇಸ್ಟ್ ಮಾಡೋದು ನೋಡು, ಎಲ್ಲ ಚೆನ್ನಾಗಿ ಊಟ ಮಾಡ್ತಿದ್ದೀನಿ. ಹ್ಞೂ, ಇಲ್ಲಿ ನೋಡಿ, ಈ ಸುಶೀಲತೆನೆ ಟೊಮೆಟೊ ಹಣ್ಣು ಈರುಳ್ಳಿ ಎಲ್ಲ ಸೇರಿಗಿಟ್ಟೈತೆ. ಅವ್ರ ಭಟ್ರೆ ಏನಿಲ್ಲ ಬಂದ್ರೆ ಏನಿಲ್ಲ ಬೈತಾರೆ ನೋಡು. ಸುಶೀಲತೆ, ನೀವೇ ಚೆನ್ನಾಗಿ ತರಕಾರಿ ಏನು ಬಿಡ್ದಂಗೆ ಚೆನ್ನಾಗಿ ಊಟ ಮಾಡ್ರಿ. ಹ್ಞೂ, ಆಯ್ತು ಕಣೋ ಎಂಕ, ಆಯ್ತು, ಚೆನ್ನಾಗಿ ಊಟ ಮಾಡ್ತೀನಿ. ನಿನಗೆ ಏನು ಬೇಕಿಲ್ಲಪ್ಪ ಹಾಕ್ಸ್ಕೊಡ್ತೀನಿ, ನೀನು ಚೆನ್ನಾಗಿ ಊಟ ಮಾಡಬೇಕು. ಹ್ಞೂ, ಬೆಳೆ ಹುಡುಗ, ಚೆನ್ನಾಗಿ ಊಟ ಮಾಡಿ ಬಿಗಿಯಾಗಿರ್ಬೇಕು ನೀನು. ಹ್ಞೂ.
ಏ ಹೆಂಕಪ್ಪ, ಸುಶೀಲತೆ ಹೇಳ್ದಂಗೆ ಕೇಳ, ಏನ್ ಬೇಕಲ್ಲ ಹಾಕ್ಸ್ಕೊಂಡು ಊಟ ಮಾಡಪ್ಪ, ಯಾತ ವೇಸ್ಟ್ ಮಾಡಬೇಡ ಕಣೋ. ಹಾ, ಅಲ್ಲಿಂದ ಇಷ್ಟು ದೂರ ಬಂದಿದ್ದೀವಿ ನಾವು. ಮತ್ ನೋಡ ಮೇಲೆ ದೇವರು ಕಣ್ಣು ಕಳಿತಾನೆ, ಚೆನ್ನಾಗಿ ಏನ್ ಬೇಕಾದ್ರೆ ನಾಲ್ಕೊಂಡು ಊಟ ಮಾಡಿಸು. ಹ್ಮ್ ಹ್ಞೂ ಅತ್ತೆ, ಹಾಂ ನಮಗೇನ ಸಾಕು ಹೊತ್ಲಾಗೆ. ಹಾಂ, ಎದ್ದೇಳೋಣ ಹಿಂಗೆ ಒಂದು ಕಣ್ಣೆಯಿಂದ ಎದ್ದೇಳ್ಬೇಕು, ಇಲ್ಲಿ ಮಧ್ಯ ಮಧ್ಯೆ ಎದ್ದೇಳಂಗಿಲ್ಲ. ಹಂಗಾಗಿ ಅವ್ರು ಹೇಳ್ತಾರೆ, ಅವ್ರು ಎದ್ದೇಳಿ ಅಂತ ಹೇಳಿದಾಗ ಎದ್ದೇಳ್ಬೇಕು. ಇನ್ನೇನು ಎಲ್ಲಾರ್ದು ಊಟ ಆಯ್ತು ಅತ್ಲಾಗೆ. ಹೆಂಕಣ ಆ ಕಣೆ ನಿಧಾನಕ್ಕೆ ಎದ್ದೇಳಪ್ಪ, ಹೋಗೋಣ. ಹ್ಞೂ, ಕೈ ತೊಳ್ಕೊಂಡು ಬಸ್ ತಕೋ ನಡೀರಿ. ಹ್ಞೂ, ಊರಿಗೆ ಹೋಗೋಣ ಅತ್ಲಾಗೆ. ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಡಾಯ್ತಲ್ಲ, ಇನ್ನೇನು ಕೈ ತೊಳ್ಕೊಂಡು ಹೋಗೋಣ ಊರಿಗೆ. ಹ್ಞೂ ಕಣಮ್ಮ, ನಂದು ಊಟ ಆಯ್ತು. ಸುಶೀಲತ್ತದು ಸುರೇಶ್ ಮಾಮದು ಊಟ ಆಗೈತೆ. ನಡೀರಿ ಹೋಗೋಣ. ಅಜ ರಂಗಜ, ಬರ್ರಿ ಹೋಗೋಣ, ನನಗೆ ಸಾಕಾಯ್ತು. ನಿಮ್ ಬೇಕಾದ್ರೆ ಇನ್ನೊಂಚೂರು ಹಾಕ್ಸಲ್ರಿ. ಏ ನಂಗೇನು ಬೇಡಪ್ಪ, ನಮ್ದು ಸಹ ಊಟ ಆಗೈತೆ ಅತ್ಲಾಗೆ. ಹೆಂಕಣ ಊಟ ಆಗಿದ್ರೆ ನಡಿಯಪ್ಪ ಅತ್ಲಾಗೆ, ಎದ್ದೋಣ, ಕೈ ತೊಳ್ಕೊಂಡು ಹೋಗೋಣ ನಡೀರಿ. ಹಾಂ, ನಿಧಾನಕ್ಕೆ ಎದ್ದೇಳಪ್ಪ, ದಡ ಬಡ ದಡ ಬಡ ಎದ್ದೇಳ್ಬೇಡ. ಇವು ಟೈಲ್ಸ್ ನೆಲಗಳು, ಆಮೇಲೆ ಜಾರ್ಗೆರೆ ಬಿದ್ದೆ ಹುಷಾರು. ಹ್ಞೂ ಹೆಂಕಣ, ನಿಮ್ಮಪ್ಪ ಹೇಳ್ದಾಗ ನಿಧಾನಕ್ಕೆ ಎದ್ದೋಗಪ್ಪ, ಓಡೋಗ್ಬೇಡ ನೋಡು. ಹಾಂ, ಜಾರ್ತೈತೆನೆಲ್ಲ, ಬಿದ್ಬಿಟ್ಟು ಆಮೇಲೆ ಹುಷಾರು. ಬರ್ರ ಹೋದ್ರವರು, ಬರ್ರಿ ಕೈ ತೊಳ್ಕೊಂಬನ ಬರ್ರಿ. ಬಂದ್ವಪ್ಪ, ಬಂದ್ವಿ ಇನ್ಗುಂಟೆನೆ. ಹ್ಞೂ ಅತ್ತೆ, ಆ ಕೆಂಚಪ್ಪ ಸುಂದ್ರಮ್ಮರು ಬೇರೆ ಅಂತ ಕೂತ್ಕೊಂಡು ಊಟ ಮಾಡಿರಲ್ಲ, ಬಂದ್ರೆ ನೋಡ್ರಿ ಅವ್ರ ಹಿಂದ್ಗಡೆ. ಯಾವಾಗಲೂ ನೋಡ್ರು ಅಷ್ಟೇ, ಸ್ವಲ್ಪ ಲೇಟು ಅವರು. ಊಟ ಮಾಡೋರು ಲೇಟು, ದರ್ಶನ ಮಾಡೋರು ಲೇಟು, ಏನು ಕೆಲಸ ಮಾಡೋರು ಕೊಟ್ಟರು ಲೇಟೆ. ಹಾಂ ನೋಡಿ ಅಲ್ಲಿ ಬಂದ್ರೆ ಅವ್ರಂತ ಅಂದು. ಏ ಅಮ್ಮ, ಇಷ್ಟ ತನಕ ಜೊತೆಗೆ ಇದ್ಬಿಟ್ಟು ಎತ್ಲಾಗ ಹೋದ್ರಪ್ಪ ಅವರು. ಹ್ಞೂ, ನನಗಂತೂ ಹೇಳಿ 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 ಎಲ್ಲೂ ಹೋಗ್ಬೇಡ್ರಿ ಅಂತ ಹೇಳಿ ಸಾಕಾಗ್ಬಿಡೈತೆ ಅತ್ಲಾಗೆ. ಫೋನ್ ಮಾಡ್ತೀನಿ ತಡಿ ಒಂದು ನಿಮಿಷ. ಹ್ಞೂ, ಹಲೋ ಹಲೋ ಸುಂದ್ರಮ್ಮನೆ, ಎಲ್ಲಿದ್ದೀರಮ್ಮ ಗಂಡಂತಿ? ನಾವೆಲ್ಲ ಒಟ್ಟಿಗೆ ಒಂದು ಸಾಲ ಕೂತ್ಕೊಂಡು ಊಟ ಮಾಡಿದ್ದೀವಿ. ನೀವು ಆ ಕಡೆ ಪಕ್ಕ ಸಾಲಿಗೆ ಒಂಚೂರು ಬಿಟ್ಟು ಎರಡು ನಿಮಿಷ ಲೇಟ್ ಆಯ್ತು ಬಿಟ್ಟು ಅತ್ಲಾಗ ಹೋಗ್ಬಿಟ್ರಿ. ಹಾಂ ನೋಡ್ರಿ, ನಾವು ಕೈ ತೊಳ್ಕೊಂಡು ಏನು ಮಹಾದ್ವಾರ ಐತಲ್ಲ, ಧರ್ಮಸ್ಥಳ ಮಹಾದ್ವಾರ, ಅಲ್ಲಿ ಬಂದು ಒಂದು ಸೈಡಿಗೆ ನಿಂತ್ಕೊಂಡಿದ್ದೀವಿ. ಹಾಂ ಹ್ಞೂ, ಬೇಗ ಬೇಗ ಬರ್ರಿ. ಹಾಂ, ಅಲ್ವ ತಗೊಂತಿದ್ದೀರಿ? ಸರಿ ಹೋಯ್ತು ಬಿಡತ್ತಾಗೆ. ಹಾಂ, ತಗೊಳ್ರಿ ತಗೊಳ್ರಿ, ಬೇಗ ಬರ್ರಿ ಹಂಗಾರೆ. ಇಲ್ಲೇ ಮಹಾದ್ವಾರದ ಹತ್ರ ಇದ್ದೀವಿ, ತಗೊಂಡು ಬರ್ರಿ ಬೇಗ ಬೇಗ. ಹಾಂ ಹಾಂ, ಇಲ್ಲೇ ನಿಂತ್ಕೊಂಡಿರ್ತೀವಿ, ಎಲ್ಲ ಹೋಗಲ್ವಾ? ಹಾಂ, ಬೇಗ ಬರ್ರಿ.
ಏನ್ ಪುಟ್ಟರಂಗಜ್ಜಿ ಎಲ್ಲಿದ್ದಾರಂತೆ? ಹಾ, ತಪ್ಸ್ಕಿಪ್ಸ್ಕೊಂಡ್ರ ಹೆಂಗೆ?
ಏ ಇಲ್ಲ ಇಲ್ಲ ಕಣಮ್ಮ, ಪಕ್ಕದ ಪಂಕ್ತಿಲೇ ಕೂತ್ಕೊಂಡು ಊಟ ಮಾಡಿದಾರೆ. ಅದೇ ನಾವು ಒಂಚೂರು ಹಲ್ವ ತಗೋಬೇಕು ಮನೆಗೆ, ಹಲ್ವ ವ್ಯಾಪಾರ ಮಾಡ್ಕೊಂಡು ತಗೊಂಬರ್ತೀವಿ, ಅಲ್ಲೇ ಇರಿ ನೀವೆಲ್ಲ ಹೋಗ್ಬೇಡಿ ಅಂತ ಹೇಳಿದ್ರು. ಇಲ್ಲೇ ಇದ್ದಾರೆ, ಇದೇ ಸಾಲಿನಾಗೆ. ಹ್ಞೂ, ನಾನು ಹೇಳಿದ್ನಲ್ಲ ಇಲ್ಲೇ ಇರ್ತೀವಿ, ಮಹಾದ್ವಾರದಾಗ ಇದೀವಿ, ಎಲ್ಲೂ ಹೋಗಲ್ಲ, ಬರ್ರಿ ಅಂತ ಹೇಳಿ. ಒಂದು ಐದು ಹತ್ತು ನಿಮಿಷ ಬರ್ತಾರೆ. ಹಾಂ, ಆಗಡ ಬಂದೆ ನಮ್ಮ. ನೋಡು, ಒಂದು ಐದು ನಿಮಿಷ ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ಹಿಂದೆ ಮುಂದೆ ಆಗ್ಬಿಡ್ತೀವಿ ಅತ್ಲಾಗೆ. ಬೇಗ ಬಂದು ದೊಳೆದನ್ರಿ. ಹಾಂ ಹ್ಞೂ ಕಣಜ್ಜಿ, ಪುಟ್ರಂಗಜ್ಜಿ, ಒಂದು ಐದು ಹತ್ತು ನಿಮಿಷ ಹಿಂದೆ ಮುಂದೆ ಆಗ್ಬಿಟ್ರೆ ಎತ್ತತ್ಲಾಗ ಹೋಗ್ಬಿಡ್ತೀವಿ ನೋಡು ಈ ಧರ್ಮಸ್ಥಳದಾಗೆ. ಹ್ಞೂ ಹಾಂ, ಫೋನ್ ಇರೋ ಒಟ್ಟಿಗೆ ಎಲ್ಲ ಒಟ್ಟಿಗೆ ಆಗ್ಬಿಡ್ತೀವಿ. ಇಲ್ಲ ಅಂತಂದ್ರೆ ಹಿಂದೆ ಮುಂದೆ ಬಸ್ ಹತ್ಕೊಂಡು ಬೇರೆ ಬೇರೆ ಬರ್ಬೇಕಾಗತ್ತೆ.
ಇಲ್ಲ ಕಣೆ ಹೇಳಜ್ಜಿ, ಈ ಮಾಧವ ಆಯ್ತಲ್ಲ, ಅದ್ರ ಹಿಂದ್ಗಡೆ ಉದ್ದಕ್ಕೂ ಅಂಗಡಿಗಳಿದ್ವು, ಫ್ಯಾನ್ಸಿ ಅಂಗಡಿಗಳು, ಹಂಗೆ ಹಲ್ವಾದು ಅಂಗಡಿಗಳು, ಬೇರೆ ಬೇರೆ ತಿಂಡಿ ತಿನಿಸುಗಳೆಲ್ಲ ಹಾಕೊಂಡಿದ್ರ. ಹಲ್ವಾ ಇಷ್ಟ ಆಯ್ತು ಅತ್ಲಾಗೆ, ಅದನ್ನೇ ತಗೊಂಡ್ಬಂದ್ವಿ ಅತ್ಲಾಗೆ. ಹ್ಞೂ ಹ್ಞೂ ಕಣ ಹೇಳಮ್ಮ, ನೀವೇನು ಅಲ್ವಾ ಸಣ್ಣಗೆ ನಿಪ್ಪಟ್ಟು, ಪ್ಯಾನ್ಸಿಗಳು, ಆಮೇಲೆ ಎಂಥ ಕೀ ಬಂಚುಗಳು ಅಂಥವಿಂಥವು ಇರ್ತಾವಲ್ಲ, ನಿನಗೊಳ್ಳೆ ಅದೊಂದು ಹುಚ್ಚು ತಗೊಂಬರ್ತೀವಿ ಕಣಮ್ಮ. ನಮ್ಗೆ ಆ ಪಾತ್ರವೂ ಇಲ್ಲ, ನಮಗೆ ಒಳ್ಳೆ ಊಟ ಒಳ್ಳೆ ದರ್ಶನ ಇಷ್ಟ ಸಾಕು, ಒಳ್ಳೆ ಮಾತುಗಳು. ಹ್ಞೂ
ಅದು ಸರಿ ಕಣೆ ಪುಟ್ಟಂಗಜ್ಜಿ ಅತ್ಲಾಗೆ. ಹ್ಞೂ ನೋಡು, ಆಲೆ ಒಂದು ಹತ್ತು ಗಂಟೆ ಆಗೈತೆ, ಬಿಸಿಲು ರಮ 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 ಉರಿತಿರತ್ತಲ್ಲ. ಹ್ಞೂ ಈ ಬಿಸಿಲಿಗೆ ನೋಡು, ಯಾತ್ರ ಹೋಟ್ಲಡೆಗೋ ಚಪ್ರದಡೆಗೋ ನಿಂತ್ಕೊಂಡಿಲ್ಲ ನೀವು. ಹ್ಞೂ ಈ ಮಹಾದ್ವಾರದಡೆಗೂ ನಿಂತ್ಕೊಂಡಿಲ್ಲ ನೀವು, ಸೈಡಿಗೆ ಬಂದು ನಿಂತ್ಕೊಂಡಿದ್ದೀರಾ. ಹ್ಞೂ ನಡೀರತ್ಲೆ ಬಸ್ ತಕ ಹೋಗೋಣ. ಹಾಂ ಎಲ್ಲಾರು ಎಲ್ಲಾರು ಇದ್ದೀರಾ ಒಂದ್ಸರಿ ನೋಡ್ಕೊಳ್ರಿ, ಯಾರು ಬಿಟ್ಟಿದೀವೋ ಎಲ್ಲ ಇವು ನೋಡ್ಕೊಳ್ರಿ ಒಂದ್ಸರಿ. ಆಮೇಲೆ ಅರ್ಧ ದಾರಿಗೆ ಹೋದ್ಮೇಲೆ ಅವರೆಲ್ಲ ಇವರೆಲ್ಲ ಅನ್ನೋದು ಬೇಡ ಆಮೇಲೆ. ಹ್ಞೂ ಹ್ಞೂ ಕಣ ಸುಶೀಲತೆ, ಹಾಂ ಎಲ್ಲಾರ ಇದೀವೋ ಇಲ್ವೋ ನೋಡ್ಕೋಬೇಕು, ಇಲ್ಲ ಅಂತಂದ್ರೆ ಮತ್ತೆ ಆಮೇಲೆ ವಾಪಸ್ಸು ಬರೋಕ್ಕಾಗಲ್ಲ. ಅವರೇ ಇನ್ನೊಂದು ಬಸ್ಸಿಗೆ ಹತ್ಕೊಂಡ್ ಬರ್ಬೇಕಾಗುತ್ತೆ. ಹ್ಞೂ ನೋಡಿ ಎಲ್ಲಾರ ಇದೀವ ಅಂತ ಹೇಳ್ಬಿಟ್ಟು. ಹಾಂ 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 ರಂಗಜ್ಜ, ಹ್ಞೂ ಪುಟ್ಟಂಗಜ್ಜಿ, ಹ್ಞೂ ಕೆಂಚಪ್ಪ, ಸುಂದರಮ್ಮ, ನಮ್ಮನೆಯವರು, ಕರಿಯಪ್ಪಣ್ಣ, ಎಂಕ, ನೀನು, ನಾನು, ಹ್ಞೂ ಎಲ್ಲರೂ ಇದೀವಿ. ಹಾಂ ಹಂಗಾರೆ ಹೋಗೋದತ್ತಾಗೆ. ಹ್ಞೂ ಎಲ್ಲ ಕರೆಕ್ಟಾಗಿದ್ದೀವಿ. ಸ್ವಾಮಿಯ ದರ್ಶನ ಆಯಿತು, ಒಳ್ಳೆ ಸೊಂಪು, ಸ್ವಾಮಿಯವ್ರದ್ದು ಪ್ರಸಾದನ ಸೊಂಪಾಯ್ತು ಅತ್ಲಾಗೆ. ಹ್ಞೂ ಇನ್ನು ಊರ ಕಡೆಗೆ ಹೋಗೋದೆ.
ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರು Malnad maga YouTube channel subscribe ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಹ್ಞೂ.